ಸೇಮ್ ಟು you. ನಿನಗ ಅದಿರಲ್ಲ ವಾಪಸ್. ಹರಿದ್ರಿ ಯವ್ವ, ನನ್ನ ಬ್ಲೌಸ್ ಹರಿತು.
ಅಯ್ಯಯ್ಯ, ಬರೀ ಸಾವಿರ ಹರಿದಕ್ಕೆ ನಿಮ್ ಬ್ಲೌಸ್ ಹರಿತಾ? ಸರ್ ಕಡೆ ಹಂಚಿ ಪಾಣಗತ್ತ ಸರ್ ಹಾರಿದ್ರ ಈಕಿನ ಒಳಗಿಂದ ಏನ್ ಹರಿತ ಗೊತ್ತಿಲ್ಲ. ಅಯ್ಯಯ್ಯಯ್ಯಪ್ಪೋ, ನಾನು ಸೂಜಿ ಬರುತ್ತರೋ ಹಂಗ ನೋಡಬೇಡ.
ಏಯ್ ಕರಣ್ ಐತಿಲ್ಲ ಅದು, ಕರಣ್ ಐತಿ.
ಅಯ್ಯ, ನಿನಗದ ಡೂಪ್ಲಿಕೇಟ್ ಮಾಡಿ ನಮ್ಮನ್ನ ಒರಿಜಿನಲ್ ಡಾಕ್ಟರ್ ಅದೇನೆ.
ನಿಂದಲ್ಲ ನಿನ್ನವನು ಸೂಜಿ ಹೇಳಕತ್ತೇನೆ.
ನಾ ಏನ್ ಸೂಜಿ ನಿನಗೆ
ನನಗ ಸೂಜಿ ಕಡ್ರೆ ಜರ ಅಂಜಿಕ್ ಬರ್ತದೆ, ಆ ಕಡೆ ಹಿಡಿದ್ರ.
ನೀ ಆ ಕಡೆ ಸರ್ ನಿಂತ ಮಜಾ ಬಿಡಿ ಮಕ್ಕಿಗೆ
ಮತ್ತೆಲ್ಲರೂ ಚುಚ್ಚಿಗಿದ್ದೀಪ?
ನೋ ಹುಷಾರ್ ಮತ್ತ ಬೈಕ್ ನಿಂದ್ರ ಬೇಡ ಹೇಳಕ್ ನಾವು ಬಾಳ ಓವರ್ ಮಾತಾಡ್ತೀವಿ.
ಹಾ, ನೀ ಹುಷಾರಿರ. ಏನ್ ಮಾಡ್ತಿ
ಊಟ ಮಾಡಿ ಏನಿಲ್ಲ.
ಬೋಸಡಿಕೆ?
ಬೈ ಬೋಸುಡಿಕೆ
ಲೇ ಯಾವ ಲೇನಿ ಪಡಪಸಿ ಪಾಂಡ್ಯ ಯಾಕೆ ಹಿಂಗ ಅಡ್ಡಾಡ್ತಿರ್ಬೇಕು ಇವ? ಅಂದ್ ಒಟ್ ಯಾವ ಮೈಕ್ ಬೇಕು ಹೇಳ್ಬಿಡು, ಗಪ್ ನಿಂತು ಬಿಡ್ತೀನಿ ನಾ.
ಅದೇ ಕರಿದು ಹಿಡಿದು ಬಿಟ್ಟೆ ನೀವೊಂದು ಮೈಕಿಗೆ.
ಅದಕ್ಕ ಯಾವ್ದು ಬೇಕು ನಿನಗೆ ಪಸಂದ್ ಮಾಡ್ಕೊಂಡ್ ಬಿಡು.
ಏ ಈಕಿ ಒಂದ ಕರಿದು ಹಿಡ್ದಂಗ ಆದಪ್ಪ ಈಕಿ.
ಏ ನಿನ್ನವನು ಮುಂದಿನ ಮಾತಾಡ ಜೋಕ್ ಮಾರ.
ಯಾಕ ಹಾ ಯವನಪ್ಪನ ಯಾಕ ಬಾಳ್ ನೋಡ್ತಾನ ನೋಡಿಯಪ್ಪ. ಇದು ನನ್ನ ಹಾಕಿ ಈಕಿ ವಾಟಿಕ ಹಿಂದ ಬ್ಲೇಡ ಹಿಂದ ನೋಡ್ಬೇಡ, ಗಾಳಿ ಬಿಡ್ತಾನ ಹಾರಕ್ಕಿ.
ಹಾ ಹಾ
ಹಂಗ ಹಿಂದ ನಿಂದ್ರಬೇಡ.
ಆಟ ಕೆಟ್ಟ ಹೊಲಸೈತೆ ನಿಂದು,
ಏ ಈಕಿ ಈಕಿ ಬರಂಗಿರೋದ ಹಂಗಡಿ ತಿನ್ನಂಗಿರೋದಲ್ಲ.
ಒಟ್ಟ ಬರಲ್ಲ ನನಗೆ. ತಿನ್ನಂಗಿಲ್ಲ ಏನು? ಹುಷಾರದಿಂದ ಮಾತಾಡು. ಅದನ್ನ ಅವ ಬಿಡ್ಸಲಿ ಅಕ್ಕಾರ.
ಸಾರಿ ಮೇಡಮ್ ಸಾರಿ, ತಪ್ಪು ತಿಳ್ಕೊಬೇಡ ಅಂತ ನೋಡ.
ಏನ್ ತಪ್ಪು ತಿಳ್ಕೊಬೇಡ್ದು.
ಈ ಮಳೆಗಾಲ ಚಾಲು ಆದಿಂದ ನಮ್ ಸೂಜಿ ಒಟ್ಟ ಪುರ್ಸತ್ತಿಲ್ಲ ನೋಡ್ರಿ ಅಂತೇನೆ.
ಅಲ್ಲ, ನಿನ್ನ ಕಾಲ್ ಜಾರಿತು, ಕಡಿಕು ನಂದು ಕಾಲ್ ಜಾರಿತು. ಡೇಯ್ ನಮಗ ತಂಡಿ ಜ್ವರ ಬಂದ ಸಾಯಕತ್ತೀವಿ. ಸರದ ದಾಂಡಿಗೆ ನಿಂದ್ರ ನಿನ್ನವನು ಜಾಲಿ ಕಟ್ಟ್ಯಾಗ ಹುಟ್ಟಿದ್ದ.
ನೋಡಿ ನಾನು ತಪ್ಪ ಜಾಡಿ ಹೇಳ್ತೇನೆ, ತಪ್ಪಸ್ ಬೇಡ. ಏ ಅದನ್ನ ಬೇಡ, ನಿಂದ ಕೊಡ ಕೈಯಾಗ ಹೇಳ್ತೇನೆ. ಕಾಮ ಕೊಡೋದ ಅದಕ್ಕೆ ಅವಲ್ಲ. ಈಕೆ ಯಾಕೆ ಈಕೆ ಯಾಕ ಈ ಪರಿ ಮಾಡ್ತಾನೆ?
ಸರಿ ದಾರಿ ಬಿಡ,
ನಾನು ತುಂಬ ಮುಂಜೆ ಹೋಗ್ತಾನೆ ಆಕೆ.
ಬರಕ್ಕೆಲ್ಲ ನಾನು ಹಿಂದಿಂದ ಬ್ಯಾಗ್ ಹೊತ್ಕೊಂಡು.
ನಾವು ಹೋದ್ರೆ ಏಟ್ ಓದಿನಿ ಪೇಮೆಂಟ್ ಒಂದು ದಿವ್ಸಕ್ಕೆ?
ಹಂಗೆಲ್ಲ ಕೇಳ್ಬೇಡ, ಸಸ್ಪೆನ್ಸ್ ಐತಿ ಸುಮ್ಮೀರು.
ಆಗ ಹುಚ್ಚಿ ಹುಚ್ಚಿ ದಿವ್ಸಕ್ಕೆ ಎಪ್ಪತ್ತು ಸಾವಿರ ತಗೊಳವ ಇಲ್ಲಿ ಕೂತಿನ ಡಾಕ್ಟರ್
ಎಪ್ಪ ಸಾವಿರ ಒಂದ್ ನೀರಿನ ಬಾಟ್ಲಿ ತಂದು ಕೊಡು, ಕಿಮ್ಮತ್ತಾಗಿಲ್ಲ ಇವಂಗ.
ಸೋರ
ಏ ಒಂದ್ ಕಡೆ ನಿಂತು ಮಾತಾಡೋ ಗೋಣು ಸಾಕಾಯ್ತು.
ಆಗಲೇ ಚಾ ಚಾ ಬಿಸ್ಕಿಟ್ ತಂದು ಕೊಟ್ಟಿನಿ. ಅದ್ರ ಬಿಲ್ ಯಾರು ಕೊಡ್ತಾರ? ನಿಮ್ಮ ಅಪ್ಪ ಕೊಡ್ತಾರ, ನಿಮ್ಮ ಅವ್ವ ಕೊಡ್ತಾರ?
ನಾಯಿ ಹಾ ಎಲ್ಲಿ ನಿಮ್ಮ ಅಪ್ಪನ ಕೊಡ್ಲಿ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ನಾಯಿ ನಿನ್ನ ಚಾ ಬಿಸ್ಕಿಟ್ ತಿಂದಿರ ಜೋಕ್ ಮಾರ.
ಕೇಳ, ನಮ್ಮ ಬಾರವನ್ ಮಾಸ್ತರ್ ಇಲ್ಲೇ ಕೂತಾನ, ಕೇಳಿಬಿಡ ಅವನು.
ಏನಂತ ನಾ ಕೊಡ್ದಿಲ್ಲಪ್ಪ, ಅವ್ರನ್ನ ಕೇಳ, ಅವ್ರ ಕಡೆ ಇಸ್ಕೋ.
ಕೇಳಲ್ಗ ಕೂತಾನ ನೋಡು.
ಲೇ ಸರಿ ಹಾದ್ಯಾನ್ ಸರಿ.
ಹಾ ಹಾ ತಡ್ರಿ ಮೇಡಮರ, ಯಾಕಂದ್ರ ಮಳೆಗಾಲ ಚಲೋ ನಮ್ದ ರೊಟ್ಟ ಡಾಕ್ಟರ್ಕಿಗೆ ಪುರ್ಸತ್ತಿಗೆ ಇಲ್ಲ ಅಂತ ನೋಡ್ರಿ. ಸಿಟ್ಟಿಗೆ ಬಂದ ಶೆಟ್ರ ಕರ್ಕೋಬೇಡ್ರಿ, ನಾವು ಬೇರೆ ಯಾರು ಅಲ್ಲ, ನಿಮ್ ತಂದೆ ಯಾವಾಗ ಬಿಡ್ತಾವ ಆರ್ ಎಂ ಪಿ ಡಾಕ್ಟರ್ ಜಾಡಪ್ಪ ಅಂತ ಹೇಳಿ.
ಲೇ ಏ ಎಮ್ಮಿ ಮೇಲೆ ನೀ ಚುಮ್ಮಣದ ನಿನ್ನ ತಲ್ಯಾಗ ನಮ್ಮ ಅಮ್ಮಗಳು ಕೊಬ್ಬರಿ ಎಣ್ಣೆ.
ಏ ತಡೆ ಅವ್ರಿಗೆ ನೋಡ, ಕಣ್ಣಿನ ಚಸ್ಮಾ ಹಾಕೊಂಡ್ ಕೊಳ್ಳ ಒಂದ್ ಚಡ ಸ್ಕೋಪ್ ಹಾಕೊಂಡ್ ಬಾಯಾಗ ಹತ್ತು ರೂಪಾಯಿ ಮಲ ಹಾಕೊಂಡ್ ಪಿಚಕ್ ಪಿಚಕ್ ಉಗುಳೋತ ಬರೋದು ಆರ್ ಎಂ ಪಿ ಡಾಕ್ಟರ್ ಜಾಡಪ್ಪ ಅಂತ ಹೇಳಿ ಗಿರ್ಸಾರ ನಾವ. ಗೊತ್ತಾಗತ್ತಿಲ್ಲ ನನಗೆ?
ಇಲ್ಲಪ್ಪ, ಗೊತ್ತಿದ್ದಿದ್ದಿಲ್ಲ ನಂಗೆ, ಈಗ ಗೊತ್ತಾತ್ ನೋಡು.
ಹಂಗ ತಿಳ್ಕೊ ಹೇಳ್ತಾನೆ,
ಲೇ ಯಾವ ನೀ ಬಿಳಿ ಅಂಗಿ ಬೆಳವ ಕರಿ ಕಂಬದ್ ನೆಲುವ ನನ್ನ ತಂದಿ ಬಿಡಿಸ್ತೆ.
ತಪ್ಪು ತಿಳ್ಕೊಬೇಡ್ರಿ. ಕರಿ ಕುಪ್ಪದ ಅಪ್ಪಟ ರಾಣಿ ಅವ್ರ, ನಿಮ್ ತಂಡಿ ಜ್ವರ ಬಿಡ್ತಾನ ಅಂದ್ರ ನಿಮ್ ತಂಡಿ ಜ್ವರ ಬಿಡ್ದ ಆರ್ ಎಂ ಪಿ ಡಾಕ್ಟರ್ ತಾಮನ ಜಾಡಪ್ಪ ಗಿರ್ಸಾರ ಆರ್ ಎಂ ಪಿ ಅಂತೇಳಿ.
ಅಯ್ಯೋ ನೀವು ಚುಚ್ಚು ಡಾಕ್ಟರ್ ಏನ್ರಿ? ಮತ್ತೆ ನನಗ್ ಗೊತ್ತೈತಿದ್ದಿಲ್ಲ ರೀ ಅಣ್ಣಾರ. ಅಲ್ಲಿ ಯಾಕೆ ಹಾರಾಕತ್ತಿ ಅವಂಗ ರೀ ಅಣ್ಣಾರ?
ಏ ಗಣಮಕ್ಳು ಗಣಮಕ್ಳು ಹಾರ್ತಾರ ಎಲ್ರಿ ನೋಡಿ ಏನ?
ಹಾರೋದಂದ್ರ ಹಂಗ ತಪ್ಪು ಅಲ್ಲಿ ಜಿಗ್ಯಾಕಂತೆಲ್ಲ ಅದು ನನ್ನಿ ರೀ ಅಣ್ಣಾರ.
ಅಯ್ಯ ನಾವು ಅಯ್ಯ ಅಯ್ಯ ಅಣ್ಣ
ನೀವು ಬಂದದ್ದು ಬಾಳ ಅಂದ್ರ ಬಾಳ ಚಲೋ ಆತ್ರಿ. ಯಾಕಂದ್ರ ನನಗ್ ಜಡ್ ಬಂದ್ ಎರಡು ದಿನ ಆತು, ಬೇಗ ಚುಚ್ಚರಿ ನನಗ್ ಪಟ್ನ.
ಚುಚ್ಚಾಕ ಮಂದಿನ ಅಂದ್ರೆ ಹಂಗ ಹೋಗ್ಯ ಅಂತ ತಿಳಿಯನ?
ಹಾ
ಚುಚ್ಚಾಕಿನ ನಿಮ್ದ ಪೂರ ಎತ್ತರಿ
ಆ ಏನ್ರಿ ಅದ?
ಗಾಬಾ ಗಾಬಾ ಅದಕ್ಕೆ ಎತ್ತನಲ್ಲಿ
ಯಪ್ಪ ಸಣ್ಣಕ್ಕೆದನಪ್ಪ, ದಿಗ್ಲ ಬಿಡ್ತಿದ್ ನನಗೆ.
ಸಣ್ಣ ಕಣ ಬಾಯ ಕೊಡ ತಿತ್ತಿ ಬಾ
ಏನು ನೀ ತಿತ್ತೇನ ಬಾಯಾಗಿಟ್ರ?
ಬಾ ತಿತ್ತೇನ?
ನೀ ತಿತ್ತೇನು?
ಏ ತಿನ್ನಾಗಲ್ಲ ಗೋಬಿ ಮಂಚೂರಿ.
ಹ ಗೊತ್ತಾಗೈತ್ ನನಗೆ ಮುಂದಿನ ಪೋಚಿನಿ.
ಮತ್ತೇನ್ ತಪ್ಪು ತಿಳ್ಕೊಬೇಡ್ರಿ ಅಂತ ಹೇಳಿನಿ, ನಿಮ್ದ ಎತ್ತರಿ ಅಂತ ಹೇಳಿನಿ.
ಏನದ ಎತ್ತದು?
ಕಾಲೆತ್ ನೋಡುನು, ಕಾಲೆತ್ ನೋಡುನು.
ಅಯ್ಯೋ ಜ್ವರ ಅದ ನೋಡ್ತೀನಿ ಒಂದ್ ಸ್ವಲ್ಪ ಕಾಲ್ ಎತ್ತರಿ ಅಂದೆ, ಕೈ ಎತ್ತರಿ ಅಂತೀನಿ.
ಬಾಯ್ ಬಾಯ್ ತೆಗಿಯೋ ನೋಡಿ ನೋಡಿ ಹತ್ತು ಮಾತಾಡ್ತಿ.
ಬಾಯ
ಆ ಮಾಡನ್ನ
ಅಲ್ಲಿ ಅಡ್ರತ್ತಿರ ಹ್ಯಾ ಮಾಡ್ತೀಯ ಏನ್ ಹಿಂಗ್ ತೋರಿಸ್ತಿ?
ಹಿಂಗ್ಯಾಕ ಅವ್ನ್ ತೋರಿಸ್ಲಿ? ಬರ್ಗೆಟ್ಟಿಲ್ಲ ಅವ್ನು ನಿನಗತ್ಲೆ. ನಾಲಿಗೆ ತೋರಿಸ್ತೀನ.
ಬೇಸ್ ಎಲ್ಲಿ ಅದಾವ ತೋರ್ಸ್.
ಮಾಮ ಬೇಸ್ ಎಲ್ಲಿದಾವ?
ಬೇಸ್ ನಿಂತಿರಲ್ಲ
ಯಪ್ಪ ಇಲ್ಲಪ್ಪ, ನನ್ನ ಕಡೆಗೆ ಎಲ್ಲಿದಾವ?
ತೋರ್ಸ. ಹೆಡ್ಲೈಟ್ ಹೆಡ್ಲೈಟ್ ಹೆಂಗ ಕಾಣ್ತ? ಹೆಡ್ಲೈಟ್ ಅವ ಬೇಸ್ ನಿಂದ ಇಂಡಿಕೇಟರ್.
ಇವ ನಿನ್ನ ಕಡೆ ಇಲ್ಲ ನಾವು
ಈಕೆ ಹಿಂಗ್ಯಾಗ ಹೊಡಿದ ಬರಾಗ ಹೇಳ್ಕೊಂಬಂದಿ ಏನಕ್ಕೆ?
ಒತ್ತೇರ್ ಹೊಡೆದು ನನ್ನ ಕೈಯಾಗ ಸಣ್ಣನಿ
ಹಾ ಸ್ವಲ್ಪ ಜ್ವರ ಅದಾವ್ರಿ, ಏನಿಲ್ಲ, ನೀವು ಹೊಡೆದು ಹೊಡಿತೀನಿ ಸ್ವಲ್ಪ ಜಗ್ಗಿ ಹೊಡಿ.
ರೀ. ಏನ್ ನೋಡ್ತೀರಿ? ಬೇಗ ಚುಚ್ಚ್ರಿ.
ಹಾ ಹಾ ತೋಸ್ತೀನಿ ತೋಸ್ತೀನಿ ತುಚ್ಚಾಕ ಬಂದ್ರೆ ಹಂಗ ಬಿಡ್ತೀನಿ ಅಂತೇಳಿ.
ಮತ್ತ ಅದನ್ನ ಮುಂದಿನ ತೆಗಿಬೇಡ, ಒಟ್ಟ ಅಂಜಿಕ್ ಬರ್ತೈತಿ ನನಗೆ.
ಏ ನೀನ ಕೈ ಹಿಡ್ದಾಗ ಒಳಗೆ ಹಾಕಿಬಿಡೋದ ಹೇಳ್ತಾನೆ. ಚುಚ್ಚಾಕ ಬಂದ್ರೆ ಹಂಗ ಹೋಗಿ ಅಂತ ತಿಳಿದಾನ? ಚುಚ್ಚ ಹೋಗಿನತ್ತ ಕಣ್ಣು ಮತ್ತು ನೋಡೋದಿಟ್ಟ
ಅದನ್ನ ಮುಂದಿನ ಏ ಯಪ್ಪ, ಎದರದರ ತೆಗೆದು ಎಲ್ಲಾರ ಬಡ್ದೀಪ.
ಇದು ಕುರುಗಳು ಜ್ವರ ಬಂದ ಅಕ್ಷಿ ಪಜರ್ ಮಾಡ್ತಲ್ಲ, ಅಕ್ಷಿ ಪಜರ್
ನಾನು ಕುರಿ ಮಾಡಿ ಏನ?
ಎಂತ ಕುರಿ ಅಂತ ಕುರಿ ಒದ್ರಿ ಹೋಕೈತಿ. ಇದ್ರ ಹೊರತಾಗ ನೀ ಸಿಕ್ಕೈತಿ, ನೆಲ ತಿಕ್ಕೋದಕ್ಕ ನೆಲ.
ಅದನ್ನೆಲ್ಲ ಚುಚ್ಚುಕೋ ಒಂದ್ಸಲ ನೋಡೋನು.
ಏನ್ ನಿನ್ನ ಸುತ್ತಾಕ ಬಂದೆ, ನೆಲ ಸುತ್ತಾಕ ಬಂದೇನೆ?
ನನಗ ಅದು ಮುಂದಿಂದ ಬೇಡ, ತೆಗೆದು ಚುಚ್ಚು.
ತಪ್ಪು ತಿಳ್ಕೊಬೇಡ ಕರೆ ತಡ್ರಿ, ಒಂದ್ ಸೂಜಿ ಮಾಡ್ತೀನಿ ಬರ್ರಿ. ಕೈ ಎತ್ತರಿ, ಕೈ ಕೊಡ್ರಿ,
ಆ ಏನ್ರಿ ಅದು ಎತ್ತುದ?
ಕೈ ಕೈ ಕೊಡ ಯಾಡ್ರಿ ಕೈ.
ಕೈ ಕೊಡ್ಲಾ? ಮತ್ತ ಸೊಕಾಸ ಮಾಡ್ಬೇಕ್ರಿ, ನನಗ ತ್ರಾಸ ಆಗುತ್ತ.
ಹಾ ತ್ರಾಸ ಆಕೈತಿ.
ಫಸ್ಟ್ ಟೈಮ್ ಅಲ್ಲ ಅದು. ಮುಂದಿನ ತೆಗಿಬೇಡ, ಹಾಕು.
ಹಾ ತ್ರಾಸ ಆಕಂದ್ರೆ ಹೆಂಗ್ ಮಾಡುದ್ರಿ? ಹಂಗ ತೊಡ್ಕೋಬೇಕ್ರಿ. ಹಾ ಬೇಗ ನುಂಗ್ರಿ, ಗುಳಿಗೆ ಹೇಳ್ತೀನಿ.
ಗುಳಿಗೆಲ್ದಾವ
ಅದ ಬರಾಗ ಅವಸರದಾಗ ಅಲ್ಲೇ ಕ್ಯಾರಿ ಬ್ಯಾಗ್ನ ಬಿಟ್ಟು ಬಂದೆ.
ಒಳಗೋಗಿ ಒಬ್ಬೊಬ್ಬ ಕೂತು ಜೀಪ. ಅಯ್ಯಪ್ಪ ರೇ, ಈಗ ತಣ್ಣಗಾತ್ ನನ್ನ ಜೀವಕ್ಕ. ಅಂದಂಗ ನಿಮ್ಮದು ಹೆಸರು ಏನ್ರಿ?
ನನ್ನ ಹೆಸರ ನನ್ನ ಹೆಸರ ಹೇಳ್ತೇನೆ, ಹಂಗ ನಾನು ಹಾಡಿನ ರೂಪದಾಗ ಹೇಳ್ತೇನೆ.
ನಿಮ್ಮದು ಹೆಸರು ಏನು? ಹಾ ಹಾ ಹೇಳ.
ಹುಡುಗಿ ನೀ ಕೇಳ ನಾ ಹುಟ್ಟಿದೂರ, ಗಂಡ ಮೆಟ್ಟೈತಿ ಹದ್ರ್ಯಾಳ ಊರ.
ಹೌದ.
ಹುಡುಗಿ ನೀ ಕೇಳ ನಾ ಹುಟ್ಟಿದೂರ, ಗಂಡ ಮೆಟ್ಟೈತಿ ಹದ್ರ್ಯಾಳ ಊರ. ಬಾಗಲಕೋಟೆ ಜಿಲ್ಲಾದಾಗ ಬೀಳಗಿಯ ತಾಲೂಕದಾಗ ಬೆಳೆಸೈತಿ ಹದ್ರ್ಯಾಳ ಊರ. ಹುಡುಗಿ ನೀ ಕೇಳ ನಾ ಹುಟ್ಟಿದ, ಗಂಡ ಮೆಟ್ಟೈತಿ ಹದ್ರ್ಯಾಳ. ನನ್ನ ಹೆಸರ ಆರ್ ಎಂ ಪಿ ಡಾಕ್ಟರ್ ತಮ್ಮಣ್ಣ ಅಂತೇಳಿ ನೋಡ.
ಹಾ ಅಯ್ಯೋ ತಮ್ಮಣ್ಣ, ಏನ್ ಶಾಣೆ ಅದೀವ ನನ್ನ ಮುಂದಿನ ತಮ್ಮ.
ಯವ್ವ ಸಾಕು ಮುಗುತ್ತ ನಿನ್ನ ಹೆಸರಿನ ಸುದ್ದಿ ಅಂತೀನಿ.
ಯಾಕ ಯಾಕೇನಂತ
ನೀನ್ ಅವ್ನ ಯಾಕೆ ರೇಟಾಡ್ರಿ ನಮ್ಮ ಅವ್ ತಮ್ಮನ ಅಂತ ನೋಡ್ರಿ. ಅಕ್ಕ ಆಗೋರು ತಮ್ಮನ ಅಂತಾರ, ಅವ್ ಆಗೋರು ತಮ್ಮನ ಅಂತಾರ, ತಂಗಿ ಆಗೋರು ತಮ್ಮನ ಅಂತಾರ. ಹೋಲ್ ಬಿಡ್ರಿ, ನಿನ್ನ ನಮ್ಮ ಹುಡುಗಿ ಸಹಿತ ಆಕಿನೂ ತಮ್ಮ ಅಂತ ಕೇಸಿ ಇದು ಮಾಡಿಬಿಟ್ರು. ನೀನು ತಮ್ಮ ತಮ್ಮ ಅಂದ್ರೆ ಏನ ತಗದೇನ ಎರಿ ಮಣ್ಣ ತುರುಕ್ಲೆ ಅಂತೀನಿ ನೋಡ.
ಹೇಳ ತುರಿಕೋ ಇತ್ತಾಗ ಬಾ, ಅಲ್ಲಿ ಮಾಮ ಬರಾಕತ್ತಾನ. ಮಾಮ ಸರಿ, ನೀ ಹಂಗ ನಗಬೇಡ, ನನಗ ಹುಚ್ಚ ಹಿಡ್ಯಾಕತ್ತದಿ.
ತುಂಬಿದ ಹೊಳೆಯಾಗ ಆಕಾಳ ಬರ್ತಾವ, ಎಲ್ಲದಿಯೋ ನನ್ನ ಗುರುದೇವ, ಎಲ್ಲದಿಯೋ ನನ್ನ ಗುರುದೇವ, ನನ್ನ ಮ್ಯಾಗ ಇಲ್ಲೇನೋ ನಿನಗ ಕನಿಕರ, ಇಲ್ಲೇನೋ ನಮ್ಮ ಮ್ಯಾಲ ಕನಿಕರ.
ರಂಗು ನೋಡಿಲ್ಲ ರೈತನ ಕಷ್ಟ ಪದ ಇದೆ ಹೆಂಗೈತೆ ಅಂತೀನಿ. ಯಾಕಂದ್ರ ಹೊತ್ತಿ ಹೊತ್ತಿ ಮಳೆ ಆಗ್ಲಿಕ್ಕಂದ್ರ ಹಿಂಗ ರೈತರ ಕಷ್ಟ ಪದ. ನಿಮ್ಮಂತವ್ರಿಗೆ ಅದಕ್ಕೆ ಹೋಗಿ ಕಬ್ಬಿಣ ಬೀಳ್ಬ್ಯಾಡ್ರಿ ಅನ್ನೋದು. ಯಾಕ ಕಬ್ ಸಹಿತ ಅದು ತಡಿಯಲಿಗಾವ. ಕೇಳಿ ರೈತನ ಕಷ್ಟ ಪದ ಹೆಂಗೈತಿ. ಹಾ ಏನ
ತುಂಬಿದ ಹೊಳೆಯಾಗ ಆಕಳ ಬರ್ತಾವ, ಎಲ್ಲದಿಯೋ ನನ್ನ ಗುರುದೇವ, ಎಲ್ಲದಿಯೋ ನನ್ನ ಗುರುದೇವ, ನಿನ್ನ ಮ್ಯಾಗ ಇಲ್ಲೇನೋ ನಿನಗ ಕನಿಕರ. ಮಳಿ ಹೊಳ್ಳಿ ಬಂದೈತಂತ ಹಳ ಮಾಡಬ್ಯಾಡ ಕಳಕಳಿ ಇಲ್ಲ ನಿನ ಮ್ಯಾಲ, ಕಳಕಳಿ ಇಲ್ಲ ನಿನ ಮ್ಯಾಲ ನನ್ನ ಗೆಳತಿ ಅನ್ನ ತಂದೀನಿ ತಿನ್ನೇಳ.
ಏ ದೊಡ್ಡಣ್ಣ ದೊಡ್ಡಣ್ಣ ದೊಡ್ಡಣ್ಣ
ದೊಡ್ಡಣ್ಣ ಅನ್ನಾಕ ವಜ್ಞಾನ ಮಾತ್ಯಾಕ, ವಜ್ಞಾನ ಹುಡುಗಿ ತಡಯಾಕ, ವಜ್ಞಾನ ಹುಡುಗಿ ತಡಯಾಕ ನನ್ನ ಗೆಳತಿ ಉಂಡಿ ತಂದೀನಿ ತಿನ್ನೇಳ.
ದೊಡ್ಡಣ್ಣ, ಓಯ್ ದೊಡ್ಡಣ್ಣ, ಇವ್ ಎಲ್ಲ ಹಣ್ಣ ಇಲ್ಲ ಕಾಯಿ ಎಲ್ಲ ಐತಿ, ಬಟ್ ಹಂಗ ಪಿಸಿ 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 ಬಂದ್ ಬಿಡುದನು ನಕ್ಕೋತ ಒಟ್ಟ ಹಸತಿ. ಹಾ ಹಸದ ತರಬೇಕಿಲ್ಲ ಮತ್ತೆ ಇತ್ತಿದ್ ನಿನಗ್ ಮುಂದೆ. ಅಲ್ಲ ಏ ಏನೋ ಮಾಮ ಹೆಂಗ ಮರೀಲಿ ನನಗಾಗಿ ಇಷ್ಟೆಲ್ಲ ಹಣ್ಣು ಹಂಪಲು ತಂದಿ ಅಂದ್ರ ಹೆಂಗ ಮರಿಲಿ ನಿನ್ನ?
ಏನ್ ಮಾಲೆ ನನ್ನ ಬಂಗಾರದ ಗಿಂಡಿ, ನಿಮ್ಮ ಅಪ್ಪ ಐತಲ್ಲ ಹಳ್ಳ ಕೆರಿ ತುಂಬಿ ನೀರು ಬಂದ ತಂಡಿ ಜರ ಹತ್ತದ ಹೇಳಿ ಐತಲ್ಲ, ನನ್ನ ಮಗಳು ನಡಕತ್ತಾಳ ಕೇಳಿದ್ನ, ಅದಕ್ಕ ನಿನಗ ತಿನ್ನಾಕ ಹಣ್ಣ ಉಂಡಿ ತಂದೇನಿ, ತಿಂದ ಐತಲ್ಲ ನಿನ್ನ ಜಡ್ ಕಳ್ಕೋರ.
ಹಾ ಅದು ನೋಡೋದು ಮಂದಿ ಆದ್ರ ಹುಟ್ಟೈತಿಲ್ಲ ಯಾರಿಗೂ ಗೊತ್ತು. ಓಹೋ ಬಾರೋ ನನ್ನ ರೈತರ ರಜೆ ಸರ. ಏ ಹೇಳಂಗ ಒಟ್ಟು ಮುಟ್ಟಾಕ ಬರೋದು ತಲಿ ಬೇಕಾದಲ್ಲಿ.
ಹಿಂಗೆ ಅಲ್ಲೇ ಬಪ್ಪೇರಿ ಏನಂತ
ನನಗಾಗಿ ಇಷ್ಟೆಲ್ಲ ತಂದಿಯಲ್ಲ, ಅದು ಹೆಂಗ ಮರೀಲಿ ನಿನ್ನ ಪ್ರೀತಿನ?
ನಿನಗಾಗಿ ಪ್ರೀತಿ ಬೆಸ್ಟ್ ದಟ್ಟೈತಿ, ಕಷ್ಟ ಸಾಸ್ವಿ ಕಾಳು ಅಷ್ಟೇ ಉಳ್ದೈತೆ. ಏನ್ ಮಾಡ್ಲೆ, ಏನು ಏನ್ ಮಾಡ್ಲೆ ರಂಗು, ಈ ಒಟ್ಟು ಹಣ್ಣು ತಿಂದ ಖಾಲಿ ಮಾಡ.
ಹಾ ಸಾಕ್ ಸಾಕ್ ಸಾಕ್, ಇಷ್ಟ ಸಾಕ್ ನನ್ನ ಬಾಯಂಗ ಹೊಲಸೆಲ್ಲ ಬಿಟ್ಟ ಹೋತು.
ನಿನ್ನ ಬಾಯಿ ಹೊಲಸು ಬಿಟ್ಟಂಗೆಲ್ಲ ಇಲ್ಲಿ ಮುಂದ್ ಕೂತ್ ನೋಡ್ರ ಬಾಯಿ ಸತ ಹೊಲಸು ಬಿಡ್ಬೇಕ. ರುಚಿ ಅದ ಒಟ್ಟು ತಿಂದ ಖಾಲಿ ಮಾಡವನ.
ಹಾ ಆತ ಆತ.
ನಿನ್ನ ಜಡ್ ಹೆಂಗೈತಿ?
ಮತ್ತೈತಿಲ್ಲ ಈ ಸಾಬ್ರದಾರಲ್ಲ ಇಲ್ಲಿ ಅಣ್ಣಾರ ತಮ್ಮಾರ, ಅವ್ರು ಒಂದು ಚುಚ್ಚಿದ್ರ ಈಗ ಸ್ವಲ್ಪ ಕಡಿಮೆ ಆಗೈತಿ.
ನಾವಳೆ ಬನ್ನಿವ.
ಒಂದ್ ಸುಚ್ಚಾರ ಯಾರು ಮಾಡ್ಯಾರ ಕೇಳು.
ಈಗ ಹೆಂಗ ಅನ್ಸುತ್ತ?
ಹಾ ಇನ್ನು ಮಾಡ್ತಿ ಮಾಮ ಮಾಡ್ತಾನೆ.
ಈಗ ಹೆಂಗ ಅನ್ಸುತ್ತ?
ಏ ಏನು ಹುರುಪಿಲ್ಲ.
ಆ ನಾನು ಪರ್ಮಿಷನ್ ಆಗಿ ಹೆಂಗ್ ಚುಚ್ಚಿ ಚುಚ್ಚಿದ್ರೆ ತಮ್ಮ ನೀ?
ಹ್ಮ್
ನನ್ನ ಪರಮೇಶ್ವರ ಇಲ್ಲದ ಇವಳಿಗೆ ಉಂಡೆ ಅನ್ನ ಹೆಂಗ್ ತಿನ್ಸಿದ ಊರ್ ತಮ್ಮ ಅಂತ ಹೋಗೋದು ಹೋಯ್ತಾರ ದೊಡ್ಡ ಕಲ್ಲರ್ ಹೋಗಿರ್ ಬಳಂಗಲ್ಲಿ ಕೊಳ್ಳಿ.
ನಾ ಪ್ರೀತಿ ಮಾಡಿದ ಪ್ರೇಯಸಿ ಕಣೋಕಿ.
ಇವಳು ನಾನು ಮನಕತ್ತ ತುಡುಗಿ ಕಣಿ.
ಇಬ್ರು ಗುದ್ದಾಡಿ ಹೊಡೆದಾಡಿ ಬರ್ಲಿ ನನ್ನ ಬಂಗಾರದ ಗಡಿಗೆ. ಏಳನ್ನು ಬೆಟ್ರ ತಗೋ, ಸರಿತಿರೋ ತಗೋಲೆ ಮಕ್ಕಳ ನಿಮಗ್ ಬಡಿಗೆ.
Apate apate ke ke na apatia apate ke ke ku apate To apati kut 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 apa caye.
Base ಎಲ್ಲಿ ಅದಾವ ತೋರ್ಸ್.
ಯಪ್ಪ, ಪಪ್ಪ, ಡ್ಯಾಡಿ ಡ್ಯಾಡಿ ಅಪ್ಪಾಜಿ ಹೋರ ಕೊಡು ನಿನ್ನ ಸಂಧ್ಯಾಗ ಹುಟ್ಟಿದ್ದೆ.
ಇಬ್ರು ಕೂಡ ಹೆಂಗ್ ಬಿಡ್
ಓ
ಯಪ್ಪ, ಇವ್ರಿಬ್ರು ಅದಾರಲ್ಲ.
ಇಬ್ರು ಕೂಡ ಹೆಂಗ್ ಬಿಡಿಸಿದ್ರೇನೋ ನಿನ್ನ ಮೈಯಾಗಿನ ಜಡ್ಡ.
ಯಪ್ಪ
ನಮಸ್ಕಾರ ರೀ ಸಾಹೇಬ್ರ.
ಎರಡು ಕೈಲಿ ನಮಸ್ಕಾರ ಮಾಡು ಮಗನ. ನಾ ಯಾರೈತಿ ಗೊತ್ತೈತೆ ಇಲ್ಲೋ ನಿನಗ? ಇಡೀ ಜಿಲ್ಲಾಕ ಬಡ್ಡಿ ಸಾಲ ಕೊಡು ಬಡ್ಡಿ ಬಸಾಪದನ್ನ ತಿಳಿತಿಲ್ಲ?
ಸಾವ್ಕಾರ ಏನಾರು ತಿಳಿಸ್ಬೇಡ್ತೀರಿ ಸಾವ್ಕಾರ ಸಾಟ ಅಂತಾನೆ. ಯಾಕಂದ್ರ ಈಕಿನ ಹಿಂದಿನ ಸಾಟ ನೋಡಿದ್ರ ಬಾಡಗಣಿ ಪ್ಯಾಟ್ರಿ ಆಗೈತಿ,
ಯಾಕ ಬಾ ತಮ್ಮ?
ಈಕಿನ ಮೂವತ್ತು ಅನ್ನೋದ ನೆಗ್ಗಿದ ಬೋಗಾನ ಆಗೈತಿ, ಮೂಗ್ ಅನ್ನೋದ ಸಂಗಮ ಅಗ್ನಿಶ ಬಾಗ್ಲಾಗೈತಿ, ಈ ಮೂಗ್ನ್ಯಾಗ ಬೇರ್ಕೈ ಬಸ್ಸು ಈ ಮೂಗ್ನ್ಯಾಗ ಬೇಕಾದಂಗ ಬರ್ಲದ
ನಿಂದ ನೋಡ್ಕೊಡು ಯಪ್ಪ, ತಾಟ್ ಸರಿ ಆಗೈತಿ.
ಅಂತ ಬೇರೆದವ್ರು ಸಿಗೋದು ಆಗಿದಾವು.
ಮಾಲ್ಯ ಹೇಳೋಣ.
ಯಾಕ್ಲೇ ತಮ್ಮ, ನಿನ್ನ ಸೂಜಿ ನಡಲಿಲ್ಲ ನನ್ನ ಮಗಳಿಗೆ? ಕೇಳಿಲ್ಲಿ, ಉಡುಪಿ ಉಂಡೆ ಅಮೀನಗಡ ಕರ್ದಂಟ ಕಡಂಬಿ ದ್ರಾಕ್ಷಿ ತಿನಿಸಿ ಬೆಳೆಸಿನಪ್ಪ ನನ್ನ ಮಗಳನ್ನ.
ಸಾವ್ಕಾರ ಒಂದ್ ನಿಧಾನವಾಗಿ ಹೇಳ್ರಿ, ನಾನು ಸ್ವಲ್ಪ ಲೆಕ್ಕ ಬರ್ಕೋತೀನಿ, ಬರ್ಕೊಂಡ ನಮ್ಮ ಹುಡುಗಿರ ಕೊಡ್ತೀನಿ ಅದ ಈಗ ಮಾಡಿ ನೋಡ್ತಾಳೆ.
ಬರ್ ಬರ್ಕೋತಿ ಯಾಕ್ಲೆ ಮೂಳ? ಮೊದಲ ನಿನ್ನ ಬಾಯಾಗ ಸೋರು ಜ್ವಲ್ ಒರೆಸ್ಕೋ.
ನಾವಳೆ ಬನ್ನಿವ,
ನಡಿವ ಮಗಳ, ಮಳೆಯಾಗಿ ಹೊಳಿ ಬಂದ ಮನ್ಯಾಗ ನೀರ್ ಹಾಕೈತೆ, ಆದರ ಕವ ಐತೆ ಅಲ್ಲ ನಿನಗ? ಕಲ್ಲ ನಿಂಡಿ, ಬಿಸನಾಳ ಬದ್ನಿಕಾಯಿ, ಕೋಲಾರ ಮೊಸರ ಕಟ್ಟಿಟ್ಟೀನಿ, ನೆಮ್ಮದಿಯಾಗಿ ಊಟ ಮಾಡಿ ಮಣ್ಕೊಂಡು ನಡಿವ ಇನ್ನ.
ಸಾವ್ಕಾರ ತಿನ್ನ ಇದನ್ನ ತಿನ್ನ ಹಂಗೆಲ್ಲ ಮೂಟ ಬಾರ ಸಿಕ್ ಸಿಕ್ಕಾವ್ರದ ಅಲ್ಲ.
ಬಂದು ಬೇಡ ಹಿಂಗ ಅಲ್ಲಿ.
ಅಯ್ಯ ನಮ್ಮ ಅಣ್ಣ ಬಿಡವ್ರ, ನೀ ಹೆಂಗ್ ಗೊತ್ತಾಗತ್ತಿ? ಸಾವ್ಕಾರ ದಿನ ಇದನ್ನ ತಿತ್ತಿರು ಮತ್ತೇನ್ರಿ ಇದನ್ನ ತಿತ್ತಿರು, ನನಗೊಂದು ಗೊತ್ತಾಗಲ್ಲ ಐತ್ರಿ.
ಲೇ ಲೇ ತಮ್ಮ, ಅದನ್ನ ಬೇಕಾದ್ರ ನೀ ತಿನ್ನ, ನಮ್ದು ಬೇಕಾದ್ರ ಬಂದು ನೋಡ್ಲಿ ತಮ್ಮ, ನಮ್ಮ ಮನಿಗ್ ಬಂದ ನಡಿವ ಮಗಳ, ಇನ್ ಹೋಗೋಣ ಬಾ ಇನ್ನ. ಮಾವ ಅನ್ಬೇಡ ಈ ಮಾತ.
ಆ ದಿಬಿಟ ನಮ್ಮ ಹೊಡ್ಸ್ಬೇಡ, ನಿನ್ನ ಸೀರೆ ಹೊಡ್ಸ್ಬಾಡಿ.
ನಾವಳೆ ಬನ್ನಿವ,
ಮಾವ ನಿನ್ನ ಆಶೀರ್ವಾದ ನಮಗೆ ಇತ್ರ ಸಾಕ್ ನೋಡ. ನಾನ ಈಕಿನ ಮಾವ ಅಂದ ಕೇಸ್ ಲಗ್ನ ಆಗ್ಬೇಕಂತ ಮಾಡಿತ್ ನೋಡೇನ.
ಮಾವ ಅಂದ್ರ ಹೇಳ್ತೈತ್ಲಿ ನನ್ನ ಮೈಯಾ ಕಾವ. ರಂಗು ಬೇಗ ಜಾವ್, ನಡಿವ ಮಗಳ, ಹೋಗೋಣ, ಹೊತ್ತೈತ್ ನಡಿಯನ್ನ.
ನಾವಳೆ ಬನ್ನಿವ, ನಾವಳೆ ಬನ್ನಿವ.
ರಂಗು ಬೇಗ.
ಏ ಆತ ಹೋಗ್ ಹೋಗ್ ಬಸಲಿಂಗ ಕರ್ಕೊಂಡೋಗಿ ಇದ್ದೇ ತಿನ್ನೋ ಸಿಗಬಾರ್ದು ಸಿಗಬಾರ್ದು ಅವನ ಆಯ್ತ ರಂಗು ಬೇಗ ನಾ ಜಾವ್ ಹಾಕಿ.
ಆಯ್ತಲ್ಲ ಅವಮಾನ, ಆಯ್ತಲ್ಲ ಅವಮಾನ.
ಹಾರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ, ದೋಸ್ತ ನನ್ನ ಪಾರಿವಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ.
ನಿನ್ನೆ ರಾತ್ರಿ ಫೋನ ಹಚ್ಚಿ ಕಣ್ಣೀರ ಸುರಿಸ್ಯಾಳ, ತಿಂದಿಲ್ಲಂತ ಕೂಳ ಕಣ್ಣೀರ ಹಾಕುತ್ತ ಕುಳತಾಳ. ಸ್ವಾದರ ಮಾವನ ಮಾಡ್ಕೋ ಅಂತ ಅವ್ರ ಮನೆಯಾಗ ಜಗಳ, ಸ್ವಾದರ ಮಾವನ ಮಾಡ್ಕೋ ಅಂತ ಅವ್ರ ಮನೆಯಾಗ ಜಗಳ. ಮನಸ ಒಪ್ಪಗ ದೇಹ ಒಪ್ಪಗ ಹೆಂಗ ಕೊಡತಾಳ, ಮನಸ ಒಪ್ಪಗ ದೇಹ ಒಪ್ಪಗ ಹೆಂಗ ಕೊಡತಾಳ.
ನನ್ನ ಅಲ್ಪ.